ಬರ್ದೇ ಇರಕ್ಕಾಗತ್ತಾ? ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಟಿವಿ ಮುಂದೆ ಕೂತಿದ್ದೀರಾ ತಾನೆ? ಓಕೆ, ಹಾಗಾದ್ರೆ ರಾಮಾಯಣದ ಆ ಶಬರಿ ಕಥೆನ ಹೇಳಕ್ಕೆ ಈಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ಉತ್ತರ ಕನ್ನಡದ ನಿತ್ಯ ಹೆಗಡೆ, ಮಂಡ್ಯದ ಕುಶಾಲ್ ಗೌಡ, ಧಾರವಾಡದ Supraja Kamath. All the best ನಿಮ್ಮೆಲ್ರಿಗೂ. ಬರ್ಲಿ, ಬಿಗ್ ರೌಂಡ್ ಆಫ್ ಅಪ್ಲಾಸ್.
ಕಾದಿರುವಳು ಶಬರಿ ರಾಮ ಬರುವನೆಂದು ತನ್ನ ಪೂಜೆಗೊಳ್ಳುವನೆಂದು. ಕಾದಿರುವಳು ಶಬರಿ, ಕಾದಿರುವಳು ಶಬರಿ.
ನಿಂತಲ್ಲಿಯೇ ನಾ ನಿಂತಿರುವೆ ರಾಮ, ನೀನೆಂದು ಬರುವೆ, ನೀನೆಲ್ಲಿರುವೆಯೋ ನಾನರಿಯೆ, ನೀ ಬರುವೆ ಎಂಬ ಬಯಕೆಯ ಹುಚ್ಚಿನಿಂದ ನಿಂತಲ್ಲಿಯೇ ನಾ ನಿಂತಿರುವೆ.
ಕಾದಿರುವಳು ಶಬರಿ ರಾಮ ಬರುವನೆಂದು ತನ್ನ ಪೂಜೆಗೊಳ್ಳುವನೆಂದು.
ವೈದೇಹಿಯೇನಾದಳು, ವೈದೇಹಿಯೇನಾದಳು.
ದೊರೆವಳೆ ಸೀತೆ, ಭೂಮಿ ಜಾತೆ, ಆತ್ಮ ಕಾಮ ಕಲ್ಪಲತೆ, ದೊರೆವಳೆ ಚೆಲುವೆ, ಅವಳ ನೆಲೆ ಯಾರು ಅರಿಯಿರೆ, ಹೇಳಿರಿ ಎನ್ನರಸಿ ದೊರೆವಳೆ.
ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ಕಳೆಗೆಟ್ಟರೆ ಬೆಳಕು ನೀಡುವರಾರು, ರಾಮನೇ ಧೈರ್ಯಗೆಟ್ಟರೆ ಧೈರ್ಯ ನೀಡುವರಾರು.
ಅವಳ ನೆನಪಿನ ಸೆಳೆತಕ್ಕೆ ನನ್ನಾತ್ಮ ಸುಳುಕಿ ಶೋಕದಲ್ಲಿ ಪರಿತಪಿಸುವಂತಾಗಿದ್ದೆ ಲಕ್ಷ್ಮಣ. ಇಗೋ ನೋಡು ತಾಪಸರ ಬೀಡು, ಇದನ್ನು ಕಂಡು ಮರುಕಳಿಸಿ ತನಗೆ ಅವಳ ಪಾಡು.
ಹೌದು ಅಣ್ಣ, ಚಿತ್ರಕೂಟವೇ ಮನಕ್ಕೆ ಬಹುದು. ನನ್ನೊಳಗಿದ್ದ ಅಹಂಕಾರಕ್ಕೆ ಮನ್ನಣೆ ಕೊಟ್ಟು ಆಕೆಯನ್ನು ಒಂಟಿಯಳು ಬಿಟ್ಟೆ. ಪಾಪಿ ನಾನು.
ಮರುಗದಿರು ತಮ್ಮಯ್ಯ, ಆದದ್ದಾಯಿತು. ಅಂದು ದೈವ ನಿಮ್ಮನ್ನು ಮರುಳು ಮಾಡಿತು.
ಧನು ಹೇಳಿದ ದಾರಿಯಲ್ಲೇ ನಾವು ಬಂದಿರಬಹುದೇ? ಇದು ಶ್ರಮಣೀಯ ಆಶ್ರಮವಿರಬಹುದೇ? ಅಗೋ ಲಕ್ಷ್ಮಣ ಅತ್ತ, ಯಾವುದೇ ಮರುಳು ನಮ್ಮೆಡೆಗೆ ಬರುತ್ತಿದೆಯಲ್ಲ, ಏನಿದರ ಉರುಳು?
ಪರೀಕ್ಷಿಸಿ ನೋಡುವ ಮರೆಗೆ ಬಾ ಅಣ್ಣಯ್ಯ. ರಾಮ ಬಾರದೆ ನನಗೇನು ತೋರದೆ, ಅವ ಸವಿದಲ್ಲದೆ ಸವಿಯಾಗದ ಈ ಕಡು ಸವಿ ಹಣ್ಗಳನ್ನು ಏನು ಮಾಡಲಿ? ಬಾ ರಾಮ ಬಾ, ಹಣ್ಗಳಕೋ ಇಲ್ಲವಕೋ ಬಾ, ನನ್ನ ಮೊರೆ ನಿನಗೆ ಕೇಳಿಸದೆ. ರಾಮ ಬಾರದೆ ನನಗೇನು ತೋರದೆ. ರಾಮ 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 ರಾಮ.
ನನಗಾಗಿ ಹಂಬಲಿಸುತ್ತಿರುವ ಈ ಶಬರಿ ನಾನಾರೆಂದೂ ತಿಳಿಯದ ಶಬರಿ. ನನ್ನಿಂದ ಆಕೆಗೆ ಯಾವ ಉಪಕಾರವೂ ಆಗಿಲ್ಲ. ಆದರೂ ನನ್ನನ್ನು ನೆನೆಯುತ್ತಿದ್ದಾಳೆ ಎಂದರೆ ಧನು ಹೇಳಿದ ಶಬರಿ ಇವಳೇ ಇರಬೇಕು. ಇವಳ ಪೂಜ್ಯ ಭಾವ ಪ್ರೀತಿಯ ಕಂಡು ನನಗೆ ನಾಚಿಕೆಯಾಗುತ್ತಿದೆ.
ನಿನ್ನನ್ನು ನೋಡದೆ ಹುಚ್ಚಳಾಗಿರುವ ಈ ಸಿದ್ಧೆ ಇನ್ನು ನೋಡಿದ ಬಳಿಕ ಏನಾಗುವಳೋ ಏನೋ, ಪರೀಕ್ಷಿಸುವ ಬಾ.
ನಡೆ ಮುಂದೆ ಲಕ್ಷ್ಮಣ.
ಅಣ್ಣ, ಅವಳು ಹಂಬಲಿಸುತ್ತಿರುವುದು ನಿನ್ನನ್ನ. ನಿನಗಾಗಿ ಜೀವವಿಡಿದುಕೊಂಡು ರಾಮ ರಾಮ ಎಂದು ಚಳಪಡಿಸುತ್ತಿದ್ದಾಳೆ. ಅವಳ ದೃಷ್ಟಿಗೆ ಮೊದಲು ಕಾಣಿಸಬೇಕಾದದ್ದು ನೀನು. ಹಾಗಾಗಿ ನೀನೇ ಮುಂದೆ, ನಾನಿರುವೆ ಹಿಂದೆ.
ಕಾದಿರುವಳು ಶಬರಿ ರಾಮ ಬರುವನೆಂದು, ತನ್ನ ಪೂಜೆಗೊಳ್ಳುವನೆಂದು.
ಎಂದು ಕಾಂಬೆನ ರಾಮನ, ಎಂದು ಕಾಂಬೆನ ದಶರಥನ ಪುತ್ರನಂತೆ, ದಶರಥನ ಪುತ್ರನಂತೆ, ಸಾಧು ಜನರ ಮಿತ್ರನಂತೆ, ಸಾಧು ಜನರ ಮಿತ್ರನಂತೆ. ವೀರ ಶೂರ ಧೀರ ಗಂಭೀರ ಸದ್ಗುಣ ಸಾರನಂತೆ, ಸದ್ಗುಣ ಸಾರನಂತೆ. ಬಿಲ್ಲ ಬರುವನಂತೆ, ಹಸುಳೆಯಂತೆ ಕಾಂಬನಂತೆ, ಅರಸುತನವ ಕಳೆವನಂತೆ, ಕೆಟ್ಟ ಕನಸಿರುಳ ಕಳೆವ ಸುಪ್ರಭಾತದಂತವನು, ಗುರುಸಿದ್ದರೆ ಮೆಚ್ಚಿದಂತ ಸನ್ಮಂಗಳ ಮೂರುತಿಯವನು ಎಂದು ಕಾಂಬೆನ ರಾಮನ, ಎಂದು ಕಾಂಬೆನ.
ತಾಯಿ, ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ?
ನೀ ರಾಮನೇ?
ಹೌದು ತಾಯಿ, ರಾಮನೆಂಬರು ನನ್ನ. ಈತ ನನ್ನನುಜ ಸೌಮಿತ್ರಿ.
ರಾಮ, ರಾಮ ಲಕ್ಷ್ಮಣರೇ ನೀವು, ರಾಮನೇ ನೀನು? ರಾಮ ರಾಮ ರಾಮ. ಅಯ್ಯಯ್ಯೋ ಅಯ್ಯಯ್ಯೋ, ನಿಂತೇ ಮಾತನಾಡಿಸುತ್ತಿದ್ದೇನಲ್ಲ. ಬಾ ರಾಮ, ಬಾ ಬಾ, ಕುಳಿತುಕೋ, ಬಾ ಕುಳಿತುಕೋ. ಅಯ್ಯೋ ಅಯ್ಯೋ, ಏನೂ ಸಿದ್ಧತೆ ಇಲ್ಲ, ನಿನ್ನೆ ಎಷ್ಟು ಚೆಲುವಿಲ್ಲ. ನಾನು ಹರೆಯಲ್ಲಿದ್ದಾಗ ನನ್ನ ಎಲ್ಲಾ ಅಂಗಾಂಗಗಳು ಶಕ್ತಿಯುತವಾಗಿದ್ದಾಗ ರಾಮ ಬರಲಿಲ್ಲ. ಈಗ ನನ್ನ ಕಣ್ಣುಗಳು ಮುಸುಕಾಗಿದೆ, ನನ್ನ ಮೈಯೆಲ್ಲ ದುರ್ಬಲವಾಗಿದೆ. ಈಗ ರಾಮ ಬಂದಿದ್ದಾನೆ. ಒಂದು ವೇಳೆ ಆಗ ಬಂದಿದ್ದರೆ? ಬಂದೆ ಬಂದೆ ರಾಮ, ಬೇಸರ ಮಾಡಬೇಡ, ಬಂದೆ. ಹಾ ಬಂದೆ ಬಂದೆ ಬಂದೆ. ಹಾ ಹಾ ಹಾ. ಇದು ಸವಿ ಆಗಿಲ್ಲ. ಹಾ, ಇದು ರುಚಿ. ಇದರಷ್ಟು ರುಚಿಯ ಹಣ್ಣು ಈ ಜಗದಲ್ಲೇ ಇಲ್ಲ. ನಿನಗೆಂದೇ ತಂದೆ ರಾಮ, ತೆಗೆದುಕೋ. ಅಣ್ಣ, ಏನಿದು? ಅವಳು ಕಚ್ಚಿ ಕಚ್ಚಿ ಕೊಡುವ ಎಂಜಲು ಹಣ್ಣನ್ನು ತಿನ್ನುವುದೇ?
ಎಂಜಲು ಎಂದು ನಿನಗನಿಸುತ್ತಿದೆ ಲಕ್ಷ್ಮಣ, ಆದರೆ ನನಗೆ ಆ ತಾಯಿಯು ಪ್ರೀತಿಯಿಂದ ನೀಡುತ್ತಿರುವ ಅಮೃತವೆಂದು ಸವಿಯುತ್ತಿದ್ದೇನೆ. ಅವಳು ಕಚ್ಚಿ ಕಚ್ಚಿ ಕೊಡುತ್ತಿರುವುದು ರುಚಿಯಾದ ಹಣ್ಣುಗಳ ಖಾತ್ರಿಗಾಗಿ. ಏಕೆಂದರೆ ನಾನು ಹುಳಿ ಹಣ್ಣನ್ನು ತಿನ್ನಬಾರದು, ತಿಂದು ಬೇಸರ ಪಡಬಾರದು ಎಂದು. ತಾಯಿಯು ತಿಂದು ಮಕ್ಕಳಿಗೆ ನೀಡುವ ಯಾವುದೇ ತಿನಿಸಾಗಲಿ ಅದು ಎಂಜಲಾಗುವುದಿಲ್ಲ ಲಕ್ಷ್ಮಣ. ಬೇಕಾದರೆ ನೀನು ಸವಿದು ನೋಡು.
ತಪ್ಪಾಯಿತು ಅಣ್ಣ. ಹಾ ರಾಮ, ಇದು ಸಹ ರುಚಿಯಾದ ಹಣ್ಣು, ತೆಗೆದುಕೋ, ತಿನ್ನು. ಲಕ್ಷ್ಮಣ, ನೀನೂ ಒಂದು ತೆಗೆದುಕೋ. ರಾಮ, ನನ್ನ ಉಪಚಾರ ನಿಮಗೆ ತೃಪ್ತಿಯಾಯಿತೆ?
ನಿನ್ನೀ ಆದರದಳು ಸುಖಿ ನಾವು, ನಿನ್ನೀ ಸೊಗದಳು ಸುಖಿ ನಾವು. ಕಾಡಿನೊಳಗೆ ಈ ಸವಿ ಕಾಣುವ ಪುಣ್ಯಕ್ಕೆ ನಿನಗೆಂದೆಂದಿಗೂ ಋಣಿ ನಾವು.
ನಾನೊಬ್ಬ ವೃದ್ಧೆ ಎಂಬ ಅನುಕಂಪದಿಂದ ತೃಪ್ತಿಯಾಯಿತೆಂದೇಳುವಿರ?
ಏಕೆ ತಾಯಿ ಕಣ್ಣ ನೀರು? ಅಯೋಧ್ಯೆಯಲ್ಲಿ ನನಗೆ ಮೂರು ಜನ ತಾಯಂದಿರು ಕೊಡುವ ಪ್ರೀತಿಗಿಂತ ನೀನು ಕೊಟ್ಟ ಪ್ರೀತಿಯೇ ಶ್ರೇಷ್ಠವಾದದ್ದು. ಅದಕ್ಕೆ ನೀನು ಕೂಡ ನನ್ನ ತಾಯಿ ಎಂದು ಕೊಟ್ಟಿದ್ದೇನೆ. ಏಕೆ ಕಣ್ಣ ನೀರು?
ನೀನು ನೋಡಲಿಕ್ಕೆ ಮಾತ್ರ ಸುಂದರವೆಂದುಕೊಂಡಿದ್ದೆ, ಆದರೆ ನಿನ್ನ ಮಾತುಗಳು ಎಷ್ಟು ಉದಾರ. ನಿನ್ನನ್ನು ಕಂಡು ನಾನು ಧನ್ಯಳಾದೆ. ನನ್ನ ಜನ್ಮ ಸಾರ್ಥಕವಾಯಿತು. ಮತಂಗ ಮಹರ್ಷಿಗಳು ಕೊಟ್ಟವರ ಇಂದು ನನಗೆ ಫಲಕಾರಿಯಾಯಿತು.
ಹೌದು ತಾಯಿ, ಒಬ್ಬ ಶಿಷ್ಯನಿಗೆ ಒಬ್ಬ ಗುರು ಸಿಗುವುದು ಎಷ್ಟು ಭಾಗ್ಯವೋ ಹಾಗೆ ಒಬ್ಬ ಗುರುವಿಗೆ ಶ್ರೇಷ್ಠ ಶಿಷ್ಯ ಸಿಗುವುದು ಅಷ್ಟೇ ಭಾಗ್ಯ. ಇಂಥ ಶಿಷ್ಯನು ಪಡೆದಂತ ಗುರುಗಳ ಬಗ್ಗೆ ನಾನು ಕೇಳಿ ತಿಳಿದುಕೊಂಡಿದ್ದೇನೆ.
ನನ್ನೇಕೆ ಹೊಗಳುವೆ ರಾಮ? ಇದರಲ್ಲಿ ನನ್ನದೆನ್ನುವುದೇನಿಲ್ಲ, ಎಲ್ಲ ಮತಂಗ ಮಹರ್ಷಿಗಳ ಕರುಣೆ. ಇಂದು ನೀನಿಲ್ಲಿಗೆ ಪಾದ ಬೆಳೆಸಿ ಬಂದದ್ದು ನನ್ನ ಕಂಡದ್ದು ಎಲ್ಲಾ ಸಿದ್ಧರೊರೆದ ಮಾತಿನ ಕರ್ಮ. ರಾಮ, ನನ್ನದೊಂದು ಕೊನೆಯ ಬಯಕೆ ಇದೆ, ಈಡೇರಿಸುವೆಯಾ?
ಹೇಳು ತಾಯಿ.
ಹಾರ ಬಯಸುವೆ ಹಕ್ಕಿಗಳಂತೆ, ತೇಲ ಬಯಸುವೆ ಬಿಳಿ ಮುಗಿಲಂತೆ, ಕಾರ್ಮೋಡದ ಸೆಳೆಮಿಂಚಿನ ತೆರದೊಳು ಭವ ಬಿಡೆ ಬಯಸಿಯೇ ನಿಂತೆ. ರಾಮ, ನನಗೆ ಪುಣ್ಯಲೋಕ ದೊರೆಯಲಿ ಎಂದು ಹರಸು.
ಏಕೆ ತಾಯಿ ಇಷ್ಟು ಹೊತ್ತು ನಮ್ಮನ್ನು ಆನಂದದಲ್ಲಿ ತೇಲಾಡಿಸಿ ಈಗ ನನಗೆ ಮುಕ್ತಿ ನೀಡು ಎಂದು ಕೇಳುತ್ತಿರುವೆಲ್ಲ, ಹೇಗೆ ತಾಯಿ?
ಇದು ಸಾವಲ್ಲ ಪ್ರಭು, ಮುಕ್ತಿ. ಮುಕ್ತಿ ಎಂದರೆ ಪಾಪ ಪುಣ್ಯಗಳ ಫಲಾಫಲವನ್ನು ಹೊತ್ತು ಸದಾ ನರಳುವ ಈ ದೇಹ ನಿಮ್ಮೊಡನೆ ಐಕ್ಯವಾಗುವುದು.
ಗೊತ್ತು ತಾಯಿ, ಆದರೆ ನನ್ನ ಮನಸ್ಸು ಒಪ್ಪುತ್ತಿಲ್ಲವಲ್ಲ. ಮನಸ್ಸು ಒಪ್ಪಿದರೂ ಹೃದಯ ಕೇಳಬೇಕಲ್ಲ.
ನೀವೇ ಒಪ್ಪಲಿಲ್ಲವೆಂದರೆ ನಾ ಹೇಗೆ ತಲುಪುವುದು ರಾಮ?
ಆಗಲಿ ತಾಯಿ, ನಿನ್ನಿಚ್ಛೆ ನೆರವೇರಲಿ, ಹೋಗಿ ಬಾ.
ಧನ್ಯಳಾದೆ ಪ್ರಭು, ಧನ್ಯಳಾದೆ. ನಮೋ ಎಲ್ಲರಿಗೆ ನಮೋ, ಬನಕ್ಕೆ ನಮೋ, ಮಲೆಗೆ ನಮೋ, ಎಲ್ಲರಿಗೆಲ್ಲಕ್ಕೆ ಶರಣು ಶರಣಾರ್ಥಿ.
ಎಷ್ಟು ವಿಚಿತ್ರವಿದು! ಎನ್ನ ರೀತಿಯನ್ನು ನರಿಯಬಹುದೇ? ಇವಳ ಬಗೆ ಬಲು ಸೋಜಿಗ. ಎಂತಹ ನಿಷ್ಠೆ, ಎಂತಹ ಪ್ರೀತಿ! ಇವಳ ಮರೆವುದೇ ಈ ಜಗ.
ಹೌದು ಅಣ್ಣ, ನಾವು ಬಂದಾಗ ನಮ್ಮನ್ನು ಯಾರು ಎಂದು ಕೇಳಲಿಲ್ಲ, ಏಕೆ ಬಂದೀರೆಂದು ಕೇಳಲಿಲ್ಲ, ಎಷ್ಟು ಕಾಲ ಇರುವರೆಂದೂ ಕೇಳಲಿಲ್ಲ. ಮಕ್ಕಳು ಅಪ್ಪಿಕೊಳ್ಳುವ ಹಾಗೆ ಅಪ್ಪಿಕೊಂಡು ನಮ್ಮನ್ನು ಬರಮಾಡಿಕೊಂಡಳು, ಕುಣಿದಳು, ನಲಿದಳು. ಆ ನಲಿವಿನೊಳಗೇ ನಮ್ಮನ್ನು ಮರೆಸಿದಳು.
ತನ್ನನ್ನು ತಾನೇ ಮರೆತಳು.
ಹೌದು ಲಕ್ಷ್ಮಣ, ಬೆಳಕಿಗೊಲಿದವರು ಉರಿವ ಬತ್ತಿಯ ಕತ್ತಲೆ ಕಾಣರು ನೋಡ. ಬಾಳಿನಲ್ಲಿ ದೈವತ್ವ ಕಾಣುವುದೆಂದರೆ ಹೀಗೆ.